ಕಾನದ ಬಯಲಿಲ್ಲಿ ಮಳೆ ಬಂದು ತಂಪಿತ್ತು, ಹಳ್ಳಲ್ಲಿ ಬೆಳ್ಳ ಹರುದತ್ತು. ಕಾನದ ಬಯಲಿಲ್ಲಿ ಮಳೆ ಬಂದು ತಂಪಿತ್ತು, ಹಳ್ಳಲ್ಲಿ ಬೆಳ್ಳ ಹರುದತ್ತು. ಹಳ್ಳಲ್ಲಿ ಬೆಳ್ಳ ಹರುದತ್ತು, ಮೆಲ್ಲಂಗೆ ಹುಲ್ಲೆಲ್ಲ ಚಿಗುರಲೆ ಸುರುವಾತು. ಹಳ್ಳಲ್ಲಿ ಬೆಳ್ಳ ಹರುದತ್ತು, ಮೆಲ್ಲಂಗೆ ಹುಲ್ಲೆಲ್ಲ ಚಿಗುರಲೆ ಸುರುವಾತು. ಕಾನದ ಬಯಲಿಲ್ಲಿ ಮಳೆ ಬಂದು ತಂಪಿತ್ತು, ಹಳ್ಳಲ್ಲಿ ಬೆಳ್ಳ ಹರುದತ್ತು. ಬಾಳೆಯ ಸೆಸಿಯೆಲ್ಲ ಗಾಳಿಗೆ ಮೊಗಚಿತ್ತು, ಅಡಕೆಯ ಮರವು ಮುರುದತ್ತು. ಬಾಳೆಯ ಸೆಸಿಯೆಲ್ಲ ಗಾಳಿಗೆ ಮೊಗಚಿತ್ತು, ಅಡಕೆಯ ಮರವು ಮುರುದತ್ತು. ಅಡಕೆಯ ಮರವು ಮುರುದತ್ತು, ಮುಂದಂಗೆ ಬಡಪತ್ತು ಬಕ್ಕೋಳಿ ತೋರುತ್ತು. ಅಡಕೆಯ ಮರವು ಮುರುದತ್ತು, ಮುಂದಂಗೆ ಬಡಪತ್ತು ಬಕ್ಕೋಳಿ ತೋರುತ್ತು. ಕಾನದ ಬಯಲಿಲ್ಲಿ ಮಳೆ ಬಂದು ತಂಪಿತ್ತು, ಹಳ್ಳಲ್ಲಿ ಬೆಳ್ಳ ಹರುದತ್ತು. ಎಡೆಬಿಡದೆ ಬಪ್ಪ ಮಳೆ ಕೊಳೆ ರೋಗ ಹರಡುಸುಗು, ಒಳಿಶುಲೆ ಮದ್ದು ಬಿಡುಸೆಕ್ಕು. ಎಡೆಬಿಡದೆ ಬಪ್ಪ ಮಳೆ ಕೊಳೆ ರೋಗ ಹರಡುಸುಗು, ಒಳಿಶುಲೆ ಮದ್ದು ಬಿಡುಸೆಕ್ಕು. ಒಳಿಶುಲೆ ಮದ್ದು ಬಿಡುಸೆಕ್ಕು, ಬಿಡುಸದ್ರೆ ಬಾಕಿಪ್ಪ ಉರುವೆಯು ಕರಿಯಕ್ಕು. ಒಳಿಶುಲೆ ಮದ್ದು ಬಿಡುಸೆಕ್ಕು, ಬಿಡುಸದ್ರೆ ಬಾಕಿಪ್ಪ ಉರುವೆಯು ಕರಿಯಕ್ಕು. ಕಾನದ ಬಯಲಿಲ್ಲಿ ಮಳೆ ಬಂದು ತಂಪಿತ್ತು, ಹಳ್ಳಲ್ಲಿ ಬೆಳ್ಳ ಹರುದತ್ತು. ಆಳುಗೋ ಬಾರದ್ದೆ ದನಗೊಕ್ಕೆ ಮೇವಿಲ್ಲೆ, ನಾಳಂಗೆ ಬಕ್ಕೋಳಿಗೊಂತಿಲ್ಲೆ. ಆಳುಗೋ ಬಾರದ್ದೆ ದನಗೊಕ್ಕೆ ಮೇವಿಲ್ಲೆ, ನಾಳಂಗೆ ಬಕ್ಕೋಳಿಗೊಂತಿಲ್ಲೆ. ನಾಳಂಗೆ ಬಕ್ಕೋಳಿಗೊಂತಿಲ್ಲೆ, ಎಂಗೋಗೆ ಇಬ್ರಿಂಗು ಎಂತದು ಎಡಿತಿಲ್ಲೆ. ನಾಳಂಗೆ ಬಕ್ಕೋಳಿಗೊಂತಿಲ್ಲೆ, ಎಂಗೋಗೆ ಇಬ್ರಿಂಗು ಎಂತದು ಎಡಿತಿಲ್ಲೆ. ಕಾನದ ಬಯಲಿಲ್ಲಿ ಮಳೆ ಬಂದು ತಂಪಿತ್ತು, ಹಳ್ಳಲ್ಲಿ ಬೆಳ್ಳ ಹರುದತ್ತು. ದೇವರ ನಂಬಿಂಡು ಕೆಲಸವ ಮಾಡಿದರೆ ಮನಸ್ಸಿಂಗೆ ರಜ್ಜ ಗೆಲುವಕ್ಕೂ. ದೇವರ ನಂಬಿಂಡು ಕೆಲಸವ ಮಾಡಿದರೆ ಮನಸ್ಸಿಂಗೆ ರಜ್ಜ ಗೆಲುವಕ್ಕೂ. ಮನಸ್ಸಿಂಗೆ ರಜ್ಜ ಗೆಲುವಕ್ಕೂ, ಖಂಡಿತ ಮುಂದಕ್ಕೆ ಒಳ್ಳೆ ಫಸಲಿಕ್ಕು. ಮನಸ್ಸಿಂಗೆ ರಜ್ಜ ಗೆಲುವಕ್ಕೂ, ಖಂಡಿತ ಮುಂದಕ್ಕೆ ಒಳ್ಳೆ ಫಸಲಿಕ್ಕು.
ಕಾನದ ಬಯಲಿಲ್ಲಿ ಮಳೆ ಬಂದು ತಂಪಿತ್ತು, ಹಳ್ಳಲ್ಲಿ ಬೆಳ್ಳ ಹರುದತ್ತು, ಹಳ್ಳಲ್ಲಿ ಬೆಳ್ಳ ಹರುದತ್ತು, ಮೆಲ್ಲಂಗೆ ಹುಲ್ಲೆಲ್ಲ ಚಿಗುರಲೆ ಸುರುವಾತು. ಹಳ್ಳಲ್ಲಿ ಬೆಳ್ಳ ಹರುದತ್ತು, ಮೆಲ್ಲಂಗೆ ಹುಲ್ಲೆಲ್ಲ ಚಿಗುರಲೆ ಸುರುವಾತು. ಕಾನದ ಬಯಲಿಲ್ಲಿ ಮಳೆ ಬಂದು ತಂಪಿತ್ತು, ಹಳ್ಳಲ್ಲಿ ಬೆಳ್ಳ ಹರುದತ್ತು, ಹಳ್ಳಲ್ಲಿ ಬೆಳ್ಳ ಹರುದತ್ತು.